ಯಂತ್ರಗಳದ್ದೇ ಕಾರ್ಬಾರು ಜಾಸ್ತಿ ಇವತ್ತು. ಯಾವುದಕ್ಕೂ ನೋಡಿದ್ರು ಕೂಡ ಯಂತ್ರಗಳ ಒಂದು ಬಳಕೆ ಜಾಸ್ತಿ ಆಗಿರೋದ್ರಿಂದ ಕೆಲಸಕ್ಕೆ ಜನ ಸಿಗದ ಕಾರಣ ಜನರು ಏನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಈ ಮಿಷನರಿಗಳ ಮಾರು ಹೋಗಿದ್ದಾರೆ. ಇವತ್ತುಂಟಲ್ಲ, ಮನುಷ್ಯ ಎಷ್ಟು ಸೋಮಾರಿಯಾಗಿದ್ದಾನೆ ಅಂತ ಹೇಳಿದ್ರೆ ತನ್ನ ಎಲ್ಲಾ ಕೆಲಸಗಳಿಗೂ ಕೂಡ ಮಿಷನ್ಗಳನ್ನೇ ಬಳಸ್ತಾ ಇದ್ದಾನೆ.
ಹಾ, ಅವು ನೇಲೆ ಬಂಡ್ಲು ಬರ್ಪುನ ಬಂಡ್ಲಿಡ್ ಮೂಜಿ ಪೀಟದ ಲೆಕ್ಕ ಕಟ್ ಮಲ್ತುದು ಪೋಪುಂಡು ತಿಕೊಂಡದನ್ನ
ಸೋಮಾರಿ ಅಂತ ಹೇಳುವುದಕ್ಕಿಂತಲೂ ಇದು ತುಂಬಾ ಒಳ್ಳೇದು ಅಂತ ಹೇಳಿದ್ರೆ ಒಬ್ಬ ಮನುಷ್ಯ ಒಂದು ಗಂಟೆಯಲ್ಲಿ ಮಾಡುವ ಕೆಲಸವನ್ನು ಈ ಮಿಷನ್ನು 5 ನಿಮಿಷ 10 ನಿಮಿಷದಲ್ಲಿ ಮಾಡಿಕೊಡ್ತದೆ ಅಲ್ವಾ?
ಇದು ಬಂಡ್ಲಡಿ ಏನ್ ಕಟ್ ಮಲ್ತದ ಇಲ್ಲ ಕೂರ್ದು ನಂದು
ಹಾಗೆ ಈಗ ಪ್ರತಿಯೊಂದಕ್ಕೂ ಕೂಡ ಮನುಷ್ಯ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಮಿಷನ್ಗಳನ್ನ ಬಳಸ್ಕೊಂಡಿದ್ದಾನೆ. ಪ್ರತಿಯೊಂದಕ್ಕೂ ಕೂಡ ಯಾವ್ದು ಅಂತ ಹೇಳಿದ್ರೆ ಚಿಪ್ಸ್ ಮಾಡೋದ್ರಿಂದ ಹಿಡಿದು ಇರ್ಬೋದು, ಗದ್ದೆ ಕೆಲಸ ಇರ್ಬೋದು, ತೋಟದ ಕೆಲಸ ಆಗಿರ್ಬೋದು, ಪ್ರತಿ ಒಂದಕ್ಕೂ ಕೂಡ ಇವನ್ ಕೊಟ್ಟಿಗೆಯಲ್ಲಿ ಇರುವಂತಹ ದನಗಳ ಹಾಲು ಕರೀಲಿಕ್ಕೆ ಕೂಡ ನಾವು ನೋಡ್ಬೋದು ಅಲ್ವಾ, ಮಿಷನ್ಗಳನ್ನು ಬಳಸಿದ್ದಾರೆ.
ಅಕ್ಕಿ ಮೂಲು ತಿಕ್ಕದೇರ ಅವು ಪಾತೆರ್ನ ಕೇಂಡಿ
ಮೊದಲೆಲ್ಲ ಹೇಗೆ ಅಂತ ಹೇಳಿದ್ರೆ ಸ್ನೇಹಿತರೆ, ಈ ಹತ್ತಿಯನ್ನ ಬಳಸ್ಕೊಂಡು ಬತ್ತಿಯನ್ನು ಮಾಡ್ತಾ ಇದ್ರು ಮೊದಲು.
ಅರೆ ಎಪ್ಪಡು ಗೊತ್ತಾ ಯೂಟ್ಯೂಬ್ ಅಶ್ವಿನಿ
ಈ ಬತ್ತಿಯನ್ನು ಮಾಡ್ಬೇಕಾದ್ರೆ ಈ ಮನೆಯಲ್ಲಿ ಹೆಂಗಸರು ಏನ್ ಮಾಡ್ತಿದ್ರು ಅಂತ ಹೇಳಿದ್ರೆ ಮನೆಯಲ್ಲೇ ಕೂತ್ಕೊಂಡು ಈ ಬಿಡುವಿನ ಸಮಯದಲ್ಲಿ ಏನ್ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಹತ್ತಿಯಲ್ಲಿ ಬತ್ತಿಯನ್ನು ಮಾಡಿ ಅದನ್ನ ಸೇಲ್ ಮಾಡಿ ಆ ರೀತಿಯಾದಂತಹ ಜೀವನವನ್ನು ಸಾಗಿಸ್ತಾ ಇದ್ರು.
ಅಂದ ಅಭಿಷೇಕ್ ಯೂಟ್ಯೂಬ್ ಪಾಡ್ಯಾರ ಆರು ಓಡೆ ಬಿಟ್ಟರು ಬಿಸಿಲಾತಾರೆ ಗೊತ್ತಿಲ್ಲ ಐತಾರ ಒಂದೇ ಬೇಲೆ ಅಂದ
ಈಗ ಅದಕ್ಕೂ ಕೂಡ ಮಿಷನ್ ಬಂದಿದೆ, ನಾವು ಕೈಯಲ್ಲಿ ಮಾಡ್ಬೇಕಾಗಿಯೇ ಇಲ್ಲ ಇವಾಗ ಅಲ್ವಾ, ಅದಕ್ಕೂ ಕೂಡ ಮಿಷನ್ ಬಂದಿದೆ.
ಗೊತ್ತು ಎರಡು ಜನ ಒಟ್ಟಿಗೆ ಹೋಗ್ಬೇಕು. ಮೊನ್ನೆಂದ ಹೋಗ್ತಿರ್ಲಿಲ್ಲ.
ಇಲ್ಲೊಬ್ಬರ ಕೈಯಲ್ಲಿ ಆ ಮಿಷನ್ ಇದೆ, ಅದರಲ್ಲಿ ಅವರು ಬತ್ತಿಯನ್ನು ಮಾಡಿ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಯಾವ ರೀತಿಯಾದಂತಹ ಮಿಷನ್ ಕೆಲಸ ಮಾಡ್ತದೆ, ಯಾವ ರೀತಿಯಾಗಿ ಬತ್ತಿ ಮಾಡ್ತದೆ, ಎಲ್ಲರ ಬಗ್ಗೆ ನಿಮಗೆ ವಿವರವಾದ ಮಾಹಿತಿಯನ್ನು ನಾನೀಗ ಕೊಡ್ತೇನೆ, ಬನ್ನಿ ಹಾಗಾದ್ರೆ.
ಸರ್ಬತ್ ಬರ್ಪೇರು ಸರ್ಬತ್ ಬರ್ಪೇರ ಅಂದು ಬರ್ಪೇರಾ ಎಂತ? ಅದ್ರಲ್ಲಿ ಎರಡಾಗ್ತಿತ್ತು, ದಪ್ಪ ಬಂತಲ್ಲ.
ನಮಸ್ಕಾರ ಅಕ್ಕ, ನಿಮ್ ಪರಿಚಯ ಮಾಡಿಕೊಡಿ.
ನಮಸ್ಕಾರ, ನನ್ನ ಹೆಸರು ಕೃಷ್ಣಾವೇನಿ, ಊರು ಕಲ್ಮಂಜ.
ಹಾ, ಎಲ್ಲಿ ಅದು?
ನಾನು
ಕಲ್ಮಂಜೆಯಲ್ಲಿ ಬರ್ತದೆ, ಹಾ ಹಾ, ದಕ್ಷಿಣ ಕನ್ನಡ ಜಿಲ್ಲೆ.
ಬೆಳ್ತಂಗಡಿ ತಾಲೂಕು, ಕಲಮಂಜ ಗ್ರಾಮ, ದಕ್ಷಿಣ ಕನ್ನಡ ಜಿಲ್ಲೆ.
ಹಾ,
ಉದ್ಯೋಗಕ್ಕೆ ಒತ್ತು ಕೊಡ್ಬೇಕು ಅಂತಂದ್ರೆ ಹೀಗೆ ಹೊರಗೆ ಹೋಗಿ ಕೆಲಸ ದುಡಿಯುವುದಾದ್ರೆ ದಿನ ಎಷ್ಟು 8 ಗಂಟೆ ದುಡಿಬೇಕಲ್ಲ ನಾವು.
ಹೌದು.
ಎಲ್ಲಿಗೂ ನಮಗೆ ಬೇರೆ ಕೆಲಸಕ್ಕೆಲ್ಲ ಹೋಗ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ಮಿಷಿನ್ ಪರ್ಚೇಸ್, ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇತ್ತು ನಮ್ಮ ಹತ್ರ, ಕಾಂಟ್ಯಾಕ್ಟ್ ನಂಬರ್ ತಕೊಂಡು ನಾನು ಹೋಗಿ ಕಾಲ್ ಮಾಡಿ ಅವರ ಹತ್ರ ಮಾತಾಡಿ, ಮತ್ತೆ ಮಂಗಳೂರಿಗೆ ಹೋಗಿ ಆಫೀಸಲ್ಲಿ ಮಾತಾಡ್ಕೊಂಡು ಬಂದು ಎಂತೆಲ್ಲ ಬೇಕು ಅಂತ ಕೇಳಿದೆ. ಅದಕ್ಕೆ ಹೀಗೆ ಹೀಗೆ ಮಾಡಿದ್ರೆ ನಿಮ್ಗೆ ಲೋನ್ ಪಾಸ್ ಆದ್ರೆ ನಾವು ಮಿಷಿನ್ ಕಳಿಸ್ತೇವೆ ಅಂತ ಹೇಳಿದ್ರು. ಮಿಷಿನ್ ಪರ್ಚೇಸ್ ಮಾಡ್ಲಿಕ್ಕೆ ಅಂತ ಬ್ಯಾಂಕ್, ಯೂನಿಯನ್ ಬ್ಯಾಂಕ್ ಅಲ್ಲಿ ಲೋನ್ ಮಾಡಿದ್ದು ನಾನು.
ಇದೆಂತ ಮಿಷನ್ ಈಗ?
ಇದು ಬತ್ತಿ ತಯಾರಿಸುವ ಮಿಷಿನ್.
ಹಾ, ಹತ್ತಿ ಬಳಸಿ ಬತ್ತಿ ಮಾಡ್ತಾರಲ್ಲ ಅದು.
ಹತ್ತಿ ಬತ್ತಿ ಮಾಡ್ತಾರೆ. ಅದಂದ್ರೆ ಇದು ಬತ್ತಿ ಅಂದ್ರೆ ನಮಗೆ ದೀಪಕ್ಕೆ ಇಡ್ಲಿಕ್ಕೆ ಆಗುದಿಲ್ಲ, ಮೇಣಕ್ಕೆ ಹೋಗ್ತದೆ.
ಓಕೆ ಓಕೆ. ಮತ್ತೆ ಓ, ದೇವರಿಗೆ ಇಡುವಂತ ದೀಪಕ್ಕೆ ಆಗುದಿಲ್ಲ.
ಮೇಣದ ಬತ್ತಿ ಮಾಡ್ತಾರಲ್ಲ, ದೇವರಿಗೆ ಇಡುವ ಬತ್ತಿ ಕೂಡ ಇದ್ರಲ್ಲಿ ಮಾಡ್ಲಿಕ್ಕೆ ಆಗ್ತದೆ.
ಹಾ ಹಾ
ಅಂದ್ರೆ ಅದು ಸೆಟ್ಟಿಂಗ್ಸ್ ಅಲ್ಲಿ ಸ್ವಲ್ಪ ಇದರಲ್ಲಿ ಮಿಷನ್ ಅಲ್ಲಿ ಲೂಸ್ ಮಾಡ್ಕೊಳ್ಬೇಕು, ಅದು ಮಾಡಿದ್ರು ಆಗ್ತದೆ.
ಹಾ
ಅಂದ್ರೆ ನಂಗೆ ಅದು ಅಂಗಡಿ ಅಂಗಡಿ ಹೋಗಿ ಕೊಡ್ಬೇಕಲ್ಲ, ಕಷ್ಟ ಆಗ್ತದಲ್ಲ.
ಹಾ
ಅದಕ್ಕೆ ಅವರ ಆಫೀಸಲ್ಲಿ ಅಗ್ರಿಮೆಂಟ್ ಮಾಡ್ಕೊಂಡು ನಾನು ಅಲ್ಲಿಗೆ ಕೊಡುದು ಅಂತ ಇದು ಮಾಡಿದೆವು.
ಹಾ. ಓಕೆ ಓಕೆ.
ಹಾ,
ಹಾಗಾದ್ರೆ ಈಗ ನೀವು ಮಾಡ್ತಿರುವಂತಹ ಬತ್ತಿ ಮೇಣಕ್ಕೆ ಬಳಸುವಂತದ್ದು, ಕ್ಯಾಂಡಲ್ ಮಾಡ್ಲಿಕ್ಕೆ.
ಬತ್ತಿ, ಮೇಣದ ಬತ್ತಿ. ಹಾ ಹಾ, ಕ್ಯಾಂಡಲ್ ಅದು ಕ್ಯಾಂಡ್ಲಿಗೆ ಹೋಗ್ತದೆ ಅಂತೆ.
ಹಾ, ಓಕೆ ಓಕೆ ಓಕೆ. ಈಗ ದೇವರಿಗೆ ಬಳಸುವಂತಹ ದೀಪಕ್ಕೆ ಚೇಂಜಸ್ ಮಾಡ್ಕೊಳ್ಬೋದಾ? ಸೆಟ್ಟಿಂಗ್ಸ್ ಆಗ್ತದೆ.
ಆಗ್ತದೆ ಆಗ್ತದೆ ಆಗ್ತದೆ. ಇದೆಲ್ಲ ನಮಗೆ ಮಾಡುದಾದ್ರೆ ಈಗ ಅಲ್ಲಿಗೆ ಕಳಿಸ್ಲಿಕ್ಕೆ ನಮಗೆ ಕಷ್ಟ ಆಗ್ತದೆ. ನಾವು ಇಲ್ಲೇ ಲೋಕಲ್ಸ್ ಕೊಡ್ತೇವೆ ಅಂತ ಹೇಳಿದ್ರು ಇದ್ರಲ್ಲಿ ಮಾಡ್ಲಿಕ್ಕೆ ಆಗ್ತದೆ. ದೀಪಕ್ಕೆ ಇಡ್ಲಿಕ್ಕೆ ಬತ್ತಿ ಮಾಡ್ಬೋದು.
ಹಾ ಹಾ, ಸೆಟ್ಟಿಂಗ್ಸ್ ಉಂಟು.
ಹಾ, ಕಾಟನ್ ಕೊಡ್ತಾರೆ ಅವರು. ಕಾಟನ್
ಹೇಗೆ ಮೇಡಮ್ ಇದ್ರ ಪ್ರೊಸೀಜರ್ಸ್ ಹೇಗೆ?
ಚಿಕ್ಕ ಮಕ್ಕಳಿಗೂ ಕೂಡ ಮಾಡ್ಲಿಕ್ಕೆ ಆಗ್ತದೆ ಇದ್ರಲ್ಲಿ.
ಹಾ ಹಾ ಹಾ
ಒಂದು ಕರೆಂಟ್ ಇಲ್ಲದ್ರೆ ಇನ್ವರ್ಟರ್ ಅಲ್ಲಿ ಕೂಡ ಚಾಲ ಆಗ್ತದೆ ಮಿಷಿನ್.
ಹಾ ಹಾ
ಅಥವಾ ಇನ್ವರ್ಟರ್ ಅಲ್ಲಿ ಸ್ವಲ್ಪ ನಿಧಾನ ಆಗ್ತದೆ ಅಷ್ಟೇ. ಮತ್ತೆ ಇದು ನಾವು ಚಾಲು ಮಾಡಿದ ನಂತರ ಬೆಲ್ಟಿಗೆ ಸ್ವಲ್ಪ ನೀರು ಹಾಕೊಳ್ಬೇಕು.
ಹಾ ಹಾ
ಅದಂದ್ರೆ ಡ್ರೈ ಆಗಿರ್ತದಲ್ಲ, ಡ್ರೈ ಆದ ನಂತರ ಒಂದು ಲಿಕ್ವಿಡ್ ಸಿಗ್ತದೆ. ಆ ಲಿಕ್ವಿಡ್ ಅನ್ನು ಹಾಕಿದ್ರೆ ಮತ್ತೆ ಸ್ವಲ್ಪ ಇದಾಗಿ ಒಂದು 3 ಇಂಚ್ ಕಟ್ ಮಾಡ್ಕೊಳ್ಬೇಕು ಹೀಗೆ ಬತ್ತಿಯನ್ನು. ಅದು ಇಷ್ಟು ಉದ್ದ ಬರ್ತದೆ, ಇದು ಹೀಗೆ ಬರ್ತದೆ ಉದ್ದ.
ಹಾ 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 ಹಾ. ಈ ಹತ್ತಿ ಎಲ್ಲಿಂದ ತಗೊಳ್ಳುವಂತದ್ದು ನೀವು?
ನಮಗೆ ಅವರೇ ಕಳಿಸಿಕೊಡ್ತಾರೆ ಕಂಪನಿಯಲ್ಲಿ.
ಯಾರು? ಓಕೆ, ನೀವು ಕಂಪನಿಯಿಂದ ಪರ್ಚೇಸ್ ಮಾಡೋದಾ ಇದು?
ಹಾ, ಕಂಪನಿಯಿಂದ ಪರ್ಚೇಸ್ ಮಾಡು. ನಮಗೆ ಬೇಕಾದಾಗ ನಾವು ಬುಕ್ಕಿಂಗ್ ಮಾಡ್ಕೊಳ್ಬೇಕು.
ಹಾ ಹಾ
ಬುಕ್ಕಿಂಗ್ ಮಾಡಿದ ನಂತರ ಅವರು ಕಳಿಸ್ತಾರೆ, ಒಂದು ವಾರದಲ್ಲಿ ಕಳಿಸ್ತಾರೆ ನಮಗೆ. DTP ಸೆಂಟರ್ಗೆ ಕಳಿಸ್ತಾರೆ.
ಹಾ ಹಾ.
ಅಲ್ಲಿಂದ ನಾವು ತರ್ಬೇಕು.
ಓಕೆ.
ಮತ್ತೆ ಅಂದ್ರೆ ಅದಕ್ಕೆ ಕೆಜಿಗೆ ಹೇಗೆ ಆಗ್ತದೆ ಅಂದ್ರೆ 320 ಏನೋ ಬೀಳ್ತದೆ.
ಇದು ಹಾ
ನಾವು ಮಾಡಿ ಕೊಡುವುದಕ್ಕೆ 700 ಕೊಡ್ತಾರೆ ಕೆಜಿಗೆ.
ಓಕೆ,
700 ಕೊಟ್ಟರು ಒಂದು 400 ರೂಪಾಯಿ ನಮಗೆ ಉಳಿತಾಯ ಆಗ್ತದೆ.
ಉಳಿತಾಯ ಆಗ್ತದೆ. ಅಂದ್ರೆ ಕೆಜಿಗೆ 400 ರೂಪಾಯಿ ಉಳಿತಾಯ ಆಗ್ತದೆ.
ಹಾ, ಉಳಿತಾಯ ಆಗ್ತದೆ. ಅಂದ್ರೆ ಮತ್ತೆ ಇಷ್ಟೇ ಮಾಡ್ಬೋದು ಅಂತ ನಂಗೆ ಹೇಳಲಿಕ್ಕೆ ಆಗುದಿಲ್ಲ.
ಹಾ ಹಾ
ನಾನು ಎಲ್ಲ ಕೆಲಸದ ಒಟ್ಟಿಗೆ ಮಾಡ್ಕೊಳ್ಳೋದು, ಹೈನುಗಾರಿಕೆ, ತೋಟದ ಕೆಲಸ, ಮತ್ತೆ ಇದು ರಾತ್ರಿ ಹೊತ್ತು ಜಾಸ್ತಿ ಮಾಡುದು ನಾನು.
ಹಾ ಹಾ ಹಾ. ಇದ್ಯಾಕೆ ಈ ರೀತಿಯಾದಂತಹ ರಿಸಲ್ಟ್ ಬಂದಿದೆ ಇದರಲ್ಲಿ?
ಅದು ನೀರಿನ ಪಸೆ ಕಡಿಮೆ ಆದ್ರೆ, ಮತ್ತೆ ಲಿಕ್ವಿಡ್ ಹಾಕಿದ್ರು ಕಡಿಮೆ ಆದ್ರೆ, ಮತ್ತೆ ಇದ್ರಲ್ಲಿ ಯಾರು ಇದುಂಟಲ್ಲ ಕಟ್ ಮಾಡಿದ ಬತ್ತಿಯಲ್ಲಿ 6 ಪೀಸ್ ತೆಗಿಬೇಕು.
ಹಾ ಹಾ
ಅದು ದಪ್ಪ ಆದ್ರೆ ಸ್ವಲ್ಪ ಲೂಸ್ ಬರ್ತದೆ. ಅದಂದ್ರೆ ಈಗ ನೋಡಿದ್ರೆ ಈಗ ದೀಪದ ಬತ್ತಿಯಾಗಿ ಉಂಟು.
ಹಾ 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 ಹಾ.
ನಾವು ದೀಪಕ್ಕೆ ಇಡುವ ಬತ್ತಿಯಾಗಿ ಬಂದಿದೆ. ನಮಗೆ ಟೈಟ್ ಬರ್ಬೇಕಲ್ಲ ಸ್ವಲ್ಪ.
ಹೌದು, ನೀರಿನ ಪಸೆ ಅಂದ್ರೆ ಏನದು ಒಂದು ಹೇಳ್ಬೋದಾ ನಮಗೆ?
ನೋಡು, ಒಂದು ಬಾಟ್ಲಲ್ಲಿ ನೀರು ಹಿಡ್ಕೊಂಡು ಇದ್ರಲ್ಲಿ ಮುಚ್ಚಳದಲ್ಲಿ ಇದು ಮಾಡಿದ್ರೆ ತೂತು ಮಾಡ್ಕೊಳ್ಬೇಕು.
ಹಾ ಹಾ ಹಾ.
ಅವಾಗ ನಮಗೆ ಹೀಗೆ ಸ್ಪ್ರೇ ಮಾಡ್ಲಿಕ್ಕೆ ಆಗ್ತದೆ ನೀರು.
ಯಾಕೋಸ್ಕರ ಅದನ್ನ ನೀರ್ ಹಾಕುವಂತದ್ದು?
ಅದಂದ್ರೆ ಬೆಲ್ಟ್ ಡ್ರೈ ಆದ್ರೆ ಬತ್ತಿ ಲೂಸ್ ಬರ್ತದೆ, ನಮಗೆ ಗಟ್ಟಿ ಬರ್ಬೇಕಲ್ಲ.
ಹಾ ಹಾ ಹಾ. ಅಂದ್ರೆ ಓಕೆ ಓಕೆ, ಅದು ಕರೆಕ್ಟ್ ಆಗಿ ಅದರ ರಿಸಲ್ಟ್ ಬರ್ಲಿಕ್ಕೋಸ್ಕರ ನೀವು ನೀರ್ ಹಾಕಿಕೊಳ್ಳುವಂತದ್ದು.
ಹಾ, ಅದಕ್ಕೆ ರಿಸಲ್ಟ್ ಬರ್ಬೇಕು. ಹಾ, ನೀರ್ ಹಾಕೊಳ್ಬೇಕು. ಹೀಗೆ ನೀರ್ ಹಾಕಿ ಡ್ರೈ ಮಾಡ್ಕೊಂಡು ಇದು ಒದ್ದೆ ಆಗ್ತದಲ್ಲ ಬೆಲ್ಟ್, ಅವಾಗ ಸರಿಯಾಗಿ ನಮಗೆ ಕೆಲಸಕ್ಕೆ ಇದಾಗ್ತದೆ, ಕೆಲಸ ಮಾಡ್ಲಿಕ್ಕೆ.
ಹಾ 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 ಹಾ.
ಇಲ್ಲದ್ರೆ ಅದು ಡ್ರೈ ಆದ್ರೆ ಸೇಫ್ ಬರ್ತದೆ.
ಕರೆಕ್ಟ್ ಆಗಿ ಅದರ ಶೇಪ್ ಬರ್ತದೆ ಅಲ್ವಾ?
ಮತ್ತೆ ಸ್ವಲ್ಪ ಅದು ಬಟ್ಟೆಯಲ್ಲಿ ಇದನ್ನು ಸ್ವಲ್ಪ ನೀರಿನ ಪಚ ಜಾಸ್ತಿ ಇದ್ರೆ ಅದನ್ನು ಒಚ್ಚಿಕೊಳ್ಬೇಕು, ಬಟ್ಟೆ ಒಂದೇ ಇದು ಮಾಡ್ಬೇಕು.
ಹಾ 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 ಹಾ. ಇದೇನು ನಿಮ್ಮ ಕೈಲಿರುವಂತದ್ದು ಲಿಕ್ವಿಡ್?
ಮತ್ತೆ ಇದು ಅದೊಂದು ಲಿಕ್ವಿಡ್, ಆ ಲಿಕ್ವಿಡ್ ಅಲ್ಲಿ ಒಂದು ಇಷ್ಟು ನೀರು ಹಾಕ್ಲಿಕ್ಕೆ ಉಂಟು.
ಹಾ, ಓಕೆ.
ಇಷ್ಟು ನೀರು ಹಾಕಿ
ಇದು ಅವರೇ ಕೊಡ್ತಾರಾ ಕಂಪನಿಯವರೇ?
ಅದು ನಾವು ಪರ್ಚೇಸ್ ಮಾಡ್ಬೇಕು. ಅವ್ರು ಹೇಳ್ತಾರೆ ಒಂದು ಇದು ಇಂಥ ಲಿಕ್ವಿಡ್.
ಪರ್ಚೇಸ್ ಮಾಡ್ಬೇಕು. ಹಾ, ಏನಿದು ಸ್ಟಾರ್ಚ್ ಪೌಡ್ರಾ?
ಹಾ ಹೌದು,
ಸ್ವಲ್ಪ ತಿಕ್ಕಾಗಿ ಬರ್ಲಿಕ್ಕೆ ಅದನ್ನ ಬಳಸುವಂತ.
ಹಾ ಹೌದು. ಮತ್ತೆ ಅದೊಂದು ಸುಗಂಧ ಪರಿಮಳ ಬರ್ತದೆ, ಹಾ ಫ್ಲೇವರ್ ಇರ್ತದಲ್ಲ, ಅದನ್ನು 2 ಮುಚ್ಚಳ ಹಾಕ್ಲಿಕ್ಕೆ, ಈ ಮುಚ್ಚಲಲ್ಲಿ 2 ಮುಚ್ಚಳ ಇದಕ್ಕೆ ಹಾಕ್ಬೇಕು.
ಹಾ ಹಾ, ಓಕೆ. ಫ್ಲೇವರ್ ಕೂಡ ಇರ್ತದೆ ಅದರಲ್ಲಿ. ಹಾ
ಇಲ್ಲಿ ತನಕ ನೀರು ಹಾಕ್ಲಿಕ್ಕೆ ಉಂಟು.
ಹಾ ಹಾ ಹಾ,
ಮತ್ತೆ ಇದನ್ನು ಮುಚ್ಚಳ ಹಾಕ್ಬೇಕು. ಮತ್ತೆ ಇದು ಸರಿಯಾಗಿ ಇದು ಮಾಡಿ ಡ್ರೈ ಮಾಡ್ಕೊಳ್ಬೇಕು ಅದನ್ನು ಒಂದೇ ರೀತಿ ನೀರು ಮತ್ತೆ ಅದನ್ನು.
ಶೇಕ್ ಮಾಡಿ. ಹಾ,
ಮತ್ತೆ ಇದಕ್ಕೆ ಸ್ವಲ್ಪ ಹೀಗೆ ಸ್ಪ್ರೇ ಮಾಡಿದ್ರೆ ಆಯ್ತು.
ಓಕೆ. ನೀವು ನೀರು ಕೊಡುದಲ್ಲದೆ ಇದನ್ನು ಸಹ ಸ್ಪ್ರೇ ಮಾಡ್ಬೇಕಾ?
ಹಾ ಮಾಡ್ತೇನೆ. ಅದಂದ್ರೆ ಸುಗಂಧ ಬರ್ತದಲ್ಲ ಸ್ವಲ್ಪ ಹಾ ಮತ್ತೆ ಗಟ್ಟಿ ಬರ್ತದೆ ಅಂತ ಬಟ್ಟಿಲಿ ಅದೊಂದು ಲಿಕ್ವಿಡ್ ತಪ್ಪ ಆದ್ರೆ ಅದು ಇದಾಗ್ತದೆ, ಗಟ್ಟಿ ಆಗ್ತದಲ್ಲ ಸ್ವಲ್ಪ.
ಹಾ, ಫ್ಲೇವರಿಗೋಸ್ಕರ, ಪರಿಮಳಕ್ಕೆ ಮತ್ತೆ ಥಿಕ್ನೆಸ್ಗೆ. ಹಾ, ಗಟ್ಟಿ. ಹಾ ಹಾ
ಮತ್ತೆ ತೂಕದಲ್ಲಿ ಸ್ವಲ್ಪ ಜಾಸ್ತಿ ಇದಾಗ್ತದಲ್ಲ.
ಹಾ
ಲೂಸ್ ಬತ್ತಿ ಬಂದ್ರೆ ಅದು ದೀಪಕ್ಕೆ ಮಾತ್ರ ಯೂಸ್ ಆಗುದು, ಮೇಣಕ್ಕೆ ಹೋಗುದಿಲ್ಲ ಅದಕ್ಕೆ.
ಹಾ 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 ಹಾ, ಓ ಹಾಗೆ.
ಹಾ ಮತ್ತೆ ನಮಗೆ ಅದನ್ನು ಮಾಡಿ ಸ್ವಲ್ಪ ಗಾಳಿಯಲ್ಲಿ ಇಡ್ಬೇಕು, ಪೇಪರಲ್ಲಿ ಹಾಕಿ ಇಡ್ಬೇಕು.
ಹಾ
ಬಿಸಿಲಲ್ಲಿ ಇಡ್ಬಾರ್ದು, ಬಿಸಿಲಲ್ಲಿ ಇದ್ರೆ ಬೆಂಡು ಬರ್ತದೆ ಅಂತ ಅದು ಬತ್ತಿ.
ಹಾ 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 ಹಾ
ಮತ್ತೆ ಅದನ್ನು ಒಂದು ದಿವಸ ಇಟ್ಟು ಮತ್ತೆ ಅದು ಸ್ವಲ್ಪ ಡ್ರೈ ಆಗ್ತದಲ್ಲ, ಆ ನಂತರ ಕಟ್ಟು ಹೀಗೆ ಮಾಡ್ಬೇಕು ನಾವು.
ಹಾ, ಬಿಸಿಲಲ್ಲಿ ಆರಿಸ್ಬಾರ್ದು, ನೆರಳಲ್ಲೇ ಆರಿಸ್ಬೇಕು.
ಹಾ ಬಿಸಿಲಲ್ಲಿ ಆರಿಸಿದ್ರೆ ಅದು ಈಗೊಂದು ನಾವು ಯಾವುದೇ ಕೆಲಸ ಬೀಡಿ ಕಟ್ಟುದು ಕೂಡ ಬಿಸಿಲಲ್ಲಿ ಇಡಬಾರ್ದು ಅಂತ ಹೇಳ್ತಾರೆ.
ಹಾ ಹಾ, ಹೌದು, ಹಾ ಗೊತ್ತಾಯ್ತು.
ಯಾಕಂದ್ರೆ ಅದೊಂಥರ ಬೆಂಡು ಬರ್ತದೆ ಬಿಸಿಲಿನ ಅದಕ್ಕೆ, ಸೂರ್ಯನ ಕಿರಣ ಜಾಸ್ತಿ ಇದಾಗ್ತದಲ್ಲ ಅದಕ್ಕೆ.
ಹಾ ಹಾ ಹಾ, ಜಾಸ್ತಿ
ಇಲ್ಲಿ ಹೊರಗೆಲ್ಲ ಇಡ್ಬೋದು, ಫ್ಯಾನ್ ಗಾಳಿಯಲ್ಲಿ ಇಡ್ಬೋದು, ಫ್ಯಾನ್ ಗಾಳಿಗೆಲ್ಲ ಡ್ರೈ ಆಗ್ತದೆ.
ನೆರಳಲ್ಲೇ ಒಣಗಿಸ್ಬೇಕು.
ಮತ್ತೆ ಇದರಲ್ಲಿ ಕಟ್ಟಲ್ಲಿ ಇಷ್ಟೇ ಇರ್ಬೇಕಂತ ಏನಿಲ್ಲ, ಎಷ್ಟು ಬೇಕಾದ್ರೂ ನಮಗೆ ಲೆಕ್ಕ, ನಮ್ಮ ಕೈಯಲ್ಲಿ ಎಷ್ಟು ಹಿಡಿತದೆ ಅಷ್ಟು.
ಇದು ಮಾಡುವ ಕ್ರಮ ತೋರಿಸ್ಬೋದಾ ಮೇಡಮ್?
ನೋಡಿ ಇದರಲ್ಲಿ ಈಗ ನಾನು 3 ಇಂಚಿನಾಗಿ ಕಟ್ ಮಾಡದೆ ಇಟ್ಕೊಳ್ತೇನೆ ಹತ್ತಿಯನ್ನು.
ಹ್ಮ್.
ಅದು ಇದು ದೊಡ್ಡ ಬಂಡ್ಲು ಬರ್ತದೆ.
ಹಾ ಹಾ ಹಾ, ಅಂದ್ರೆ ಅವ್ರು ಕೊಟ್ಟ ಹತ್ತಿ ನಿಮಗೆ ಬಂಡ್ಲಲ್ಲಿ 3-3 ಇಂಚು ಕಟ್ ಮಾಡಿ ಇಟ್ಕೊಳ್ತೀರಿ.
ಹಾ ಬಂಡ್ಲೆ ಇರುದು. ಹಾ 3 ಇಂಚು ಕಟ್ ಮಾಡ್ಬೇಕು ಅಂತ ಹೇಳ್ತಾರೆ.
ಹಾ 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 ಹಾ,
ಅದಂದ್ರೆ ಒಂದೇ ಶೇಪಿಗೆ ಬರ್ಲಿಕ್ಕೆ ಸಲಾಗಿ ಹೀಗೆ ಕಟ್ಟು ಒಂದು ನಾನು ಜಾಸ್ತಿ ಅಂದ್ರೆ ಕಟ್ ಮಾಡಿ ಇಟ್ಕೊಳ್ಳುದು, ಅಂದ್ರೆ ಸುಲಭ ಆಗ್ತದಲ್ಲ, ಇಲ್ಲದ್ರೆ ಅಲ್ಲಿಂದ ನಮಗೆ ತೆಗೆದು ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಅದ್ರಲ್ಲಿ ಈ ಒಂದು 3 ಇಂಚಿನ ಬತ್ತಿಯಲ್ಲಿ 6 ತೆಗಿಲಿಕ್ಕೆ ಆಗ್ತದೆ, 6 ಪೀಸ್ ತೆಗಿಬೇಕು. ಹೀಗೆ ಇಟ್ಕೊಳ್ಬೇಕು ನಾವಿಲ್ಲಿ ಮೇಲೆ.
ಆರೇ ಪೀಸ್ ತೆಗಿಲಿಕ್ಕಾಗುದಾ?
ಇಲ್ಲಿ 6 ಪೀಸು ಆಗ್ತದೆ, ಮತ್ತೆ ಒಂದು 7 ಬಂದ್ರು ಪರವಾಗಿಲ್ಲ, ಅದು ಹೇಗೆ ಅಂತ ಹೇಳಲಿಕ್ಕೆ ಆಗುದಿಲ್ಲ, ನಮ್ಮ ಕೈಯಲ್ಲಿ ಬಂದಾಗಿರ್ತದೆ.
ಹಾ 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 ಹಾ,
ಹೀಗೆ ತೆಗೆದು ಹಾಕ್ಲಿಕ್ಕೆ
ಓಕೆ.
ಇಷ್ಟು ಹಾಕ್ತಾ ಇದ್ರೆ ಆಯ್ತು. ಕಟ್ಟಾದ್ರೆ ಹೀಗೆ ಕಟ್ಟಾಗ್ತದೆ, ತೆಗೆಯುವಾಗ ತಿರ್ಗಿಸಿ ಅದನ್ನು ಎಂತ ಮಾಡ್ಬೇಕು ಗೊತ್ತಾ, ಇದನ್ನು ಸ್ವಲ್ಪ ಡ್ರೈ ಮಾಡಿ ಇದು ಹೀಗೆ ಜಾಯಿಂಟ್ ಕೊಡ್ಲಿಕ್ಕೆ ಆಗ್ತದೆ, ವೇಸ್ಟ್ ಅಂತ ಬರುದಿಲ್ಲ ಇದರಲ್ಲಿ, ವೇಸ್ಟ್ ಆಗುದಿಲ್ಲ.
ಹಾ ಹಾ, ವೇಸ್ಟ್ ಆಗುದೇ ಇಲ್ಲ ಅಲ್ವಾ ಇದರಲ್ಲಿ?
ಈಗ ನೋಡಿ ಹೀಗೆ ಕಟ್ಟಾಯ್ತಲ್ಲ, ಅದನ್ನು ತೆಗ್ದಿಟ್ಟು ಇಲ್ಲಿ ಕಟ್ ಪೀಸ್ ಬೇರೆದು ಇದ್ರೆ ಅದನ್ನು ಹೀಗೆ
ಹಾ ಹಾ ಹಾ
ಅದು ನೀರು ಜಾಸ್ತಿ ಆಯ್ತು.
ಜಾಯಿಂಟ್
ಹಾ,
ಹೀಗೆ ಮಾಡಿದ್ರೆ ಆಯ್ತು. ಹೀಗೆ ಜಾಯಿಂಟ್ ಮಾಡ್ಕೊಂಡು ಹಾಕ್ಬೇಕು.
ಹ್ಮ್.
ಕರೆಕ್ಟ್ ಬೆಳಿಗ್ಗೆಯಿಂದ ಕೂತ್ರೆ 2 ಕೆಜಿ ಮಾಡ್ಲಿಕ್ಕೆ ಆಗ್ತದೆ ಅಂತೆ ದಿವಸದಲ್ಲಿ.
ಈಗ ಕೆಜಿ ವೈಸ್ ಅದು?
ಕೆಜಿ ವೈಸ್ ನಮಗೆ ಸೇಲ್ ಈಗ ಕೊಡುದಾದ್ರೆ ಕೆಜಿಗೆ 700 ರೂಪಾಯಿ ಅಂತ ಕೊಡ್ತಾರೆ.
ಹ್ಮ್ ಹ್ಮ್. ಈಗ ನೀವು ಹೇಗೆ ಮೇಡಮ್ ಇದನ್ನ ನೀವು ಸೇಲ್ ಮಾಡುವಂತದ್ದು? ನೀವು ಸೇಲ್ ಮಾಡ್ತೀರಾ ಅಥವಾ?
ನಾವು ಸೇಲ್ ಮಾಡುದು ಅಂಗಡಿಗೆ ಸೇಲ್ ಮಾಡಲ್ಲ, ನಾವು ಕಂಪನಿಗೆ ಕೊಡುದು,
ಓ, ನೀವು ಎಲ್ಲಿಂದ ಪರ್ಚೇಸ್ ಮಾಡಿದ್ದೀರಿ ಅಲ್ಲಿಗೆ ವಾಪಸ್ ಕೊಡುವಂತದಾ?
ಅಲ್ಲಿಗೆ ಕೊಡುದು, ಅಲ್ಲಿಗೆ ಕೊಡುದು. ಅವರಂದ್ರೆ ಅಗ್ರಿಮೆಂಟ್ ಬರೆದು ಕೊಡ್ತಾರೆ 5 ವರ್ಷದ್ದು.
5 ವರ್ಷ.
5 ವರ್ಷ ನಾವೇ ತಕೊಳ್ತೇವೆ ಅಂತ ಹೇಳಿ ಅಗ್ರಿಮೆಂಟ್ ಅಲ್ಲಿ ಬರೆದು ಕೊಡ್ತಾರೆ.
ಹಾ,
ಅಂದ್ರೆ ಟಸ್ಸೆ ಪೇಪರ್ ಅಲ್ಲಿ ಬರೆದು ಕೊಡ್ತಾರೆ ನಮಗೆ ಸೀಲ್ ಹಾಕಿಲ್ಲ.
ಓಕೆ. ಹಾ ಹಾ.
ಅಂದ್ರೆ ನಮಗೆ ಕಂಪನಿಯಲ್ಲಿ ಪ್ರೂಫ್ ಇರುದು ಅದು ಮಾತ್ರ.
ಹೇಗೆ ನೀವು ಅದೆಷ್ಟು ಜೆನ್ಯೂನ್ ಅಂತ ಹೇಳಿ ನಂಬ್ತೀರಾ ಅದನ್ನು?
ನಮ್ದಂದ್ರೆ ನನ್ನ ಆತ್ಮ ನಂಬಿಕೆಯಿಂದ ನಾನು ಓದೋದು, ನಂಬಿಕೆ ಅಂದ್ರೆ ಏನಾದ್ರೂ ನಾನು ಅಲ್ಲ ನಿಭಾಯಿಸುದು.
ನಂಬಿಕೆಯಿಂದ, ಒಂದು ನಂಬಿಕೆ ಅಷ್ಟೇ. ಹಾ
ಅಂದ್ರೆ ಅಗ್ರಿಮೆಂಟ್ ಇದ್ದ ಕಾರಣ ಒಂದು ಧೈರ್ಯ.
ಹಾ
ಟಸ್ಸೆ ಪೇಪರ್ ಅಲ್ಲಿ ಬರೆದು ಕೊಡ್ತಾರಲ್ಲ, ಏನಾದ್ರೂ ಪ್ರಾಬ್ಲಮ್ ಆದ್ರೂ ಏನೋ ಮಾಡ್ಬೋದು ಅಂತ ಧೈರ್ಯ ಇರ್ತದಲ್ಲ, ಹಾಗಾಗಿ.
ಹಾ.
ಮತ್ತೆ ಬೇರೆ ಏನೋ ಅವ್ರದ್ದು ಡಾಕ್ಯುಮೆಂಟ್ ನಮಗೆ ಸಿಗುದಿಲ್ಲ, ಕಂಪನಿದು ಭದ್ರತೆ.
ನೀವೀಗ ಹತ್ತಿ ಪರ್ಚೇಸ್ ಮಾಡ್ತೀರಲ್ಲ ಮೇಡಮ್, ಅದಕ್ಕೆ ಹೇಗೆ ರೇಟ್ ಎಲ್ಲ ಹೇಗೆ? ಫ್ರೀಯಾ ಅಥವಾ ರೇಟ್ ಉಂಟಾ?
ಹತ್ತಿ ಕೆಜಿಗೆ ಫ್ರೀ ಇಲ್ಲ. ಹತ್ತಿ ನಾವು ಪರ್ಚೇಸ್ ಮಾಡುದಾದ್ರೆ ಕೆಜಿಗೆ 320 ಬೀಳ್ತದೆ.
ಹಾ, ಒಂದು ಕೆಜಿಗೆ.
ಒಂದು ಕೆಜಿಗೆ.
ಹಾ
ಮತ್ತೆ ನಾವು ಅದನ್ನು ಮಾಡಿ ಕೊಟ್ಟದಕ್ಕೆ ಕೆಜಿಗೆ 700 ಕೊಡ್ತಾರೆ ಅವರು, 700 ರೂಪಾಯಿ ಕೊಡ್ತಾರೆ.
ಹಾ, ಓಕೆ.
700ರಲ್ಲಿ ಅಂದ್ರೆ ನಮಗೆ 400 ರೂಪಾಯಿ ಲಾಭ.
ಹಾ, ನಿಮಗೆ ಲಾಭ.
ಹತ್ತಿದು ಹೋದ್ರೂ ಪರವಾಗಿಲ್ಲ, ಅಂದ್ರೆ 400 ರೂಪಾಯಿ ನಮಗೆ ಉಳಿತಾಯ ಆಗ್ತದಲ್ಲ, ಲಾಸ್ ಬರುದಿಲ್ಲ ಇದರಲ್ಲಿ.
ಓಕೆ, ಇದರಲ್ಲಿ ಲಾಸ್ ಅಂತ ಬರೋದಿಲ್ಲ ಅಲ್ಲ ಮೇಡಮ್?
ಮತ್ತೆ ವೇಸ್ಟ್ ಅಂತ ಹೇಳಿ ಬಿಸಾಡ್ಲಿಕ್ಕೆಲ್ಲ ಸಿಗುದಿಲ್ಲ
ಎಷ್ಟು ಕೆಜಿ ಕೊಡ್ತಾರೆ ಅವ್ರು ನಿಮಗೆ?
ಅವರಿಗೆ. ಒಮ್ಮೆ ನಾವು ಕಳಿಸಿದಷ್ಟು, ನಾವು ಅಮೌಂಟಿಗೆ ಪೇ ಮಾಡಿದಷ್ಟು,
ನೀವೆಷ್ಟು ಕೇಳ್ತೀರಿ ಅಷ್ಟು ಕೊಡ್ತಾರೆ. ಆ ಕೊಟ್ಟದಷ್ಟು
15 ಕೆಜಿ 10 ಕೆಜಿದ ಬಂಡ್ಲು ಹಾಗೆ ಕಳಿಸ್ತಾರೆ.
ನೀವು ತಗೊಂಡು ಅದಷ್ಟನ್ನು ಮಾಡಿ ವಾಪಸ್ ಅವರಿಗೆ ಕೊಟ್ರೆ ಆಯ್ತು.
ಕೊಟ್ರೆ ಆಯ್ತು. ಮತ್ತೆ ಅವ್ರದ್ದು ಪೇಮೆಂಟ್ ತಿಂಗಳಿಗೆ ಒಮ್ಮೆ ಇದು ಮಾಡುದು ಅವರು.
ತಿಂಗಳಿಗೊಮ್ಮೆ ಪೇ ಮಾಡ್ತಾರೆ.
ಮೊಬೈಲಲ್ಲಿ ಗೂಗಲ್ ಪೇ ಮಾಡ್ತಾರೆ ಅಕೌಂಟಿಗೆ.
ಇವತ್ತಿನವರೆಗೆ ನಿಮಗೆ ಬಂದಂತಹ ಪೇಮೆಂಟ್ ಅಲ್ಲಿ ಯಾವುದೇ ಮೋಸ ಇಲ್ವಾ? ಪೇಮೆಂಟ್ ಆಗಿದ್ಯಾ?
ಇವತ್ತಿನ ತನಕ ಬಂದ ಪೇಮೆಂಟಲ್ಲಿ ಆಗಿದೆ,
ಪೇಮೆಂಟ್ ಆಗಿದೆ, ಯಾವುದೇ ಮೋಸ ಇಲ್ಲ.
ಮೋಸ ಇಲ್ಲ.
ದಿನದಲ್ಲಿ ಎಷ್ಟು ಕೆಜಿ ಮಾಡ್ಬೋದು?
ಒಂದು ದಿನದಲ್ಲಿ ಬೇರೆ ಏನು ಕೆಲಸ ಇಲ್ಲದಿದ್ರೆ 2 ಕೆಜಿ ಮಾಡ್ಬೋದು.
ಹಾ, ಒಂದ್ ದಿನದಲ್ಲಿ 2 ಕೆಜಿ ಆಗುದಾ?
2 ಕೆಜಿ ಮತ್ತೆ ಅವರ ಕೈಗೆ ಎಲ್ಲ ಇದ್ರಲ್ಲಿ ಇರುದು, ಹೇಗೆ ಮಾಡ್ತಾರೆ ಹಾಗೆ.
ಹಾ,
ಫಾಸ್ಟ್ ಮಾಡಿದ್ರು ಜಾಸ್ತಿ ಮಾಡ್ಬೋದು, ಕೈ ಚಾಲಕ ಬೇಕು.
ಮಾಡ್ಬೋದಾ? ಹಾ ಹಾ
ಇದ್ರಲ್ಲಿ ಇರುದು ಅವರದ ಕೈ ಚಾಲಕ. ಈಗ ಒಂದು ಬೀಡಿದ ಕೆಲಸ ಮಾಡುದಾದ್ರು ಕೈ ಅವರು ಕೈ ಚಾಲಕದಲ್ಲಿ ಎಷ್ಟು ಕಟ್ಟುತ್ತಾರೆ ಹಾಗೆ ಅಲ್ಲ, ಇದು ಕೂಡ ಹಾಗೆ.
ಹಾ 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 ಹಾ, ಹೌದೌದು. ನೀವು ಬೆಳಗಿಂದ ಸಾಯಂಕಾಲದವರೆಗೆ ಇದನ್ನೇ ಮಾಡ್ತೀರಾ ಅಥವಾ ಬೇರೆ ಏನಾದ್ರು ಕೆಲಸಗಳಿದೆಯಾ?
ಇದನ್ನೇ ಕೂತ್ಕೊಂಡು ಮಾಡ್ಲಿಕ್ಕೆ ಅಂದ್ರೆ ನಾನು ಹೈನುಗಾರಿಕೆ ಮಾಡ್ತಿದ್ದೇನೆ.
ಹಾ, ಓಹೋ, ಹೈನುಗಾರಿಕೆ ಉಂಟಾ? ಎಷ್ಟು ದನಗಳುಂಟು?
4 ದನಗಳಿವೆ.
ಹಾ, ಹಾಲ್
ಹೈನುಗಾರಿಕೆ ಅದು ಮಧ್ಯಾಹ್ನ ತನಕ ಅದೇ ಕೆಲಸ ಆಗ್ತದೆ, ಮತ್ತೆ ತೋಟದ ಕೆಲಸ ಇರ್ತದೆ, ಎಲ್ಲ ಮಾಡ್ಕೊಂಡು ಅದ್ರೊಟ್ಟಿಗೆ ಇದನ್ನು
ಹಾ ಹಾ. ತೋಟ ಏನು? ಏನ್ ತೋಟ?
ಕೃಷಿ, ಅಡಿಕೆ ತೋಟ.
ಅಡಿಕೆ ತೋಟ. ಅಡಿಕೆ ತೋಟ, ಹೈನುಗಾರಿಕೆ ಮಾಡಿ, ಮನೆ ಕೆಲಸ ಎಲ್ಲ ಮಾಡಿ, ಅದರೊಟ್ಟಿಗೆ ಉಳಿದ ಸಮಯದಲ್ಲಿ ಇದನ್ನು ಮಾಡ್ತೀರಿ.
ಹೈನುಗಾರಿಕೆ ಮಾಡಿ ಮತ್ತೆ ಇದನ್ನು ಮನೆ ಕೆಲಸ ಮಾಡಿ ಮತ್ತೆ ಪಥ್ಯ ಇದನ್ನು ಮಾಡುದು. ಯಾಕಂದ್ರೆ ಮನಸ್ಸಿಗೆ ಒಂದು ತೃಪ್ತಿ ಇರ್ತದೆ. ಅಂದ್ರೆ ನಾವು ಸುಮ್ನೆ ಕೂತ್ಕೊಂಡ್ರೆ ಏನಾದ್ರು ತಲೆಗೆ ಹೋದ್ರೆ ಟೆನ್ಷನ್ ಆಗ್ತದಲ್ಲ.
ಹಾ
ಮತ್ತೆ ನಾವು ಸಾಲ ಮಾಡಿದೆ, ಎಲ್ಲದಕ್ಕೂ ಸಾಲ ಉಂಟು.
ಹಾ.
ಆ ಸಾಲ ಕಟ್ಬೇಕಾದ್ರೆ ಏನಾದೊಂದು ಉದ್ಯೋಗ ಬೇಕಲ್ಲ ನಮ್ಮ ಕೈಯಲ್ಲಿ.
ಖಾಲಿ ಹೈನುಗಾರಿಕೆಯನ್ನು ಇದು ಮಾಡಿದ್ರೆ ಆಗುದಿಲ್ಲ, ಯಾಕಂದ್ರೆ ಹೈನುಗಾರಿಕೆಯಲ್ಲಿ ಅದಕ್ಕೆ ದನಗಳಿಗೆ ಹಿಂಡಿಗೆ ಅರ್ಧ ಹೋಗ್ತದೆ, ಉಳಿದದ್ದು ಮಾತ್ರ ನಮಗೆ. ಅದನ್ನು ನೋಡ್ತಾರೆ ನಮಗೆ ಖಾಲಿ ಎಲ್ಲ ಹಣವನ್ನು ನಮಗೆ ಇದಕ್ಕೆ ನಮಗೆ ಬಳಕೆ ಮಾಡ್ಲಿಕ್ಕೆ ಆಗುದಿಲ್ಲ.
ನೀವು ಒಂದಿನದಲ್ಲಿ ಎಷ್ಟು ಕೆಜಿ ಮಾಡ್ತೀರಿ?
ಮತ್ತೆ ದಿನದಲ್ಲಿ ಅಂದ್ರೆ 1-1.5 ಕೆಜಿ.
1.5 ಕೆಜಿ.
ಅಂದ್ರೆ ಸಮಯ ಸಿಕ್ಕಾಗ ನಾನು ಮಾಡುದು. ಸಮಯ ಅಂದ್ರೆ ಎಲ್ಲಿಕ್ಕೆ ಹೈನುಗಾರಿಕೆ ಒಟ್ಟಿಗೆ ಎಂತಾದ್ರೂ ಹೋಗ್ಲಿಕ್ಕೆ ಇರ್ತದೆ, ಫಂಕ್ಷನ್ಗೆ ಹೋಗ್ಲಿಕ್ಕೆ ಇದ್ರೆ ಅದಕ್ಕೆ ಹೋಗ್ಲಿಕ್ಕೆ ಆಗ್ತದೆ.
ಹಾ ಹಾ.
ಅಂದ್ರೆ ಯಾರು ಇದು ಇರುದಿಲ್ಲಲ್ಲ ನಮಗೆ ಹೋಗ್ಲಿಕ್ಕೆ.
ಮತ್ತೆ ಈ ಮಿಷನ್ ಬಗ್ಗೆ ಹೇಳಿ ಮೇಡಮ್, ಇದು ಹೇಗೆ, ಎಷ್ಟು ವೋಲ್ಟೇಜ್, ಕರೆಂಟಿನ ಬಗ್ಗೆ ಹೇಳಿ.
ಕರೆಂಟ್ ಅಂದ್ರೆ ಜಾಸ್ತಿ ಕರೆಂಟ್ ಹೋಗುದಿಲ್ಲ ಅಂತ ಇದಕ್ಕೆ. ಇನ್ವರ್ಟರ್ ಅಲ್ಲಿ ಮಿಷನ್ ಚಾಲಾಗ್ತದೆ.
ಓ, ಇನ್ವರ್ಟರ್ ಆಗ್ತದೆ.
ಹಾ, ಇನ್ವರ್ಟರ್ ಅಲ್ಲಿ ಆಗ್ತದೆ. ಕರೆಂಟ್ ಇಲ್ಲದಿದ್ರು ನಮಗೆ ಇನ್ವರ್ಟರ್ ಚಾಲಾಗ್ತದೆ.
ಹಾ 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 ಹಾ
ಮತ್ತೆ ಜಾಸ್ತಿ ಕರೆಂಟ್ ಹೋಗುದಿಲ್ಲ ಇದಕ್ಕೆ.
ಹಾ.
ನಂಗೇನು ಇಷ್ಟು ತನಕ ಬಿಲ್ ಜಾಸ್ತಿ ಬರ್ಲಿಲ್ಲ ಮಿಷಿನಿಗೆ ಚಾಲು ಮಾಡಿದ್ದೇನೆ ಅಂತ ಹೇಳಿ.
ಓಕೆ. ಹಾ,
ಹಾಗಾಗಿ ಎಲ್ಲರಿಗೂ ಪರವಾಗಿಲ್ಲ, ಇದನ್ನು ಮಾಡ್ಬೋದು.
ಮಾಡ್ಬೋದು.
ಮಾಡ್ಬೋದು,
ಯಾರಾದ್ರೂ ಇಂಟ್ರೆಸ್ಟ್ ಇದ್ದವರಿಗೆ ಏನ್ ಹೇಳ್ತೀರಾ ಅಂತ ಹೇಳಿದ್ರೆ, ಪರ್ಚೇಸ್ ಮಾಡ್ಬೋದಾ? ಮತ್ತೆ ಇದ್ರ ಲೋನ್ ಬಗ್ಗೆ ಹೇಳಿ.
ಪರ್ಚೇಸ್ ಮಾಡ್ಬೋದು. ಲೋನು ನಮಗೆ ಈಗ ಬ್ಯಾಂಕಲ್ಲಿ ನೋಡಿ ಹೋಗಿ ಮಾತಾಡಿದ್ರೆ ಉದ್ಯೋಗಿನಿ ಸರ್ಟಿಫಿಕೇಟ್ ಮುಖಾಂತರ ನಮಗೆ ಸ್ವ ಉದ್ಯೋಗಕ್ಕೆ ಲೋನ್ ಕೊಡ್ತಾರೆ.
ಹಾ
ಎಲ್ಲ ಬ್ಯಾಂಕಲ್ಲೂ, ಗವರ್ಮೆಂಟ್ ಬ್ಯಾಂಕಲ್ಲಿ ಎಲ್ಲ ಬ್ಯಾಂಕಲ್ಲೂ ಕೊಡ್ತಾರೆ.
ಹಾ. ಓಕೆ. ಹೇಗೆ ಈ ಮಿಷನಿಗೆ ಎಷ್ಟಾಯ್ತು?
ಮಿಷಿನಿಗೆ ನಂಗೆ ಅಂದ್ರೆ ನಾನು ಡೈರೆಕ್ಟ್ ಲೋನ್ ಅವರ ಕಂಪನಿಯವರಿಗೆ ಕಳಿಸಿದ್ದು, ನಾನು ತಕೊಂಡದಲ್ಲ.
ಹಾ ಹಾ
ನಾನು ಅವರ ಕೈಯಿಂದ ಕೊಟೇಶನ್ ತಕೊಂಡು, ಕೊಟೇಶನ್ ಮುಖಾಂತರ ಕಂಪನಿಗಳಲ್ಲಿ ಕೊಟೇಶನ್ ಕೊಟ್ಟರು.
ಹಾ. ಕಂಪನಿಯವರಿಂದ. ಹಾ.
ಕೊಟೇಶನ್ ಮುಖಾಂತರ ನಾನು ಲೋನ್ ಮಾಡಿ, ಲೋನ್ ಅವರಿಗೆ ಕಂಪನಿಗೆ ಹೋಗ್ತದೆ. ನಂಗೆ ಎಷ್ಟು 93,000 ಆಗಿದೆ GST ಸೇರಿ.
ನಿಮಗೆ 93,000 GST ಸೇರಿ. ಹಾಗಾದ್ರೆ ಈ ಮಿಷನಿಗೆ?
GST ಮತ್ತೆ 15 ಕೆಜಿದು ಕಾಟನ್ ಬಂದಿದೆ.
ಓಕೆ, ಅದ್ರಲ್ಲೇ ಅಂದ್ರೆ ಈ ಮಿಷನಿಗೆ ಎಷ್ಟಾಗಿದೆ ನಿಮಗೆ ಕೊಟೇಶನ್ ಅಲ್ಲಿ?
ಹಾ, ಅದರಲ್ಲಿ ಕೊಟೇಶನ್ ಅಲ್ಲಿ ಒಂದು 85.
85,000 ಕೊಟೇಶನ್ ಅಲ್ಲಿ 85,000ವಾ?
ಕೊಟೇಶನ್ ಅಲ್ಲಿ 85,000 ಕೊಟ್ಟಿದ್ದಾರೆ. ಸಬ್ಸಿಡಿ ಲೋನ್ ಪಡಿಬೋದಿತ್ತು ನಂಗೆ, ಅಂದ್ರೆ ಅಷ್ಟು ಸಮಯ ಕಾಯ್ಲಿಕ್ಕೆ ನಂಗೆ ಅವಸರ ಇತ್ತು, ಸ್ವಲ್ಪ ಬೇಗ ಆಗ್ಬೇಕು ಅಂತ ನಾನು ಮಾಡ್ಲಿಲ್ಲ.
ಹಾ, ಓಕೆ. ಅಂದ್ರೆ ಈಗ ನೀವು ಸಬ್ಸಿಡಿ ಮಾಡ್ಲಿಲ್ಲ, ಆದ್ರೆ ಸಬ್ಸಿಡಿ ಸಿಗ್ತದೆ ಇದ್ರಲ್ಲಿ.
ಹಾ, ಸಿಗ್ತದೆ.
ಹಾ.
ಮತ್ತೆ ಅದು ಸಬ್ಸಿಡಿ ಲೋನಿಗೆ ಅಂತ ನಾವು ಅದು ವಿಶ್ವಕರ್ಮದಲ್ಲೆಲ್ಲ ಅರ್ಜಿ ಹಾಕಿದ್ರೆ ಕರೀತಾರೆ ನಮಗೆ, ಟ್ರೈನಿಂಗ್ ಕೊಡ್ತಾ ಹೋಗ್ತಾರೆ ಅಂತೆ. 10 ದಿವಸದ ಏನೋ ಟ್ರೈನಿಂಗ್ ಉಂಟು. 10 ದಿವಸದಲ್ಲಿ ಟ್ರೈನಿಂಗ್ ಹೋಗಿ ನಾನು ಇಲ್ಲಿ ಹೈನುಗಾರಿಕೆ ಮಾಡಿ ಆ ದನಗಳನ್ನು ಬಿಟ್ಟು ಅಲ್ಲಿ ಹೋಗಿ ಕೂತ್ರೆ ಯಾರು ಇಲ್ಲಿ ಮಾಡ್ತಾರೆ? ಅದಕ್ಕೆ ಬೇಡ ಅಂತ ಡೈರೆಕ್ಟ್ ಲೋನ್ ಮಾಡಿದೆ, ಪರ್ಸನಲ್ ಲೋನ್ ಮಾಡಿದೆ ನಾನು ಬ್ಯಾಂಕಲ್ಲಿ.
ಸೊಸೈಟಿ.
ನಾನು ಪುಣ್ಯನಕ್ಲ ಮರ್ದು ಬಿಡ್ರ ಅಲ್ಪ.
ಅತ್ತೆಗ ಎಂಕಲ್ನ ಈ ವರ್ಷ ಬೂರ್ದು ಬೂರ್ದು.
ಮೇಡಮ್, ಕೊನೆಯದಾಗಿ ಈ ಮಿಷನ್ ಬಗ್ಗೆ ಏನ್ ಹೇಳ್ತೀರಿ? ನಿಮಗೆ ಈ ಕೆಲಸದಲ್ಲಿ ಅಥವಾ ಈ ಮಿಷನ್ ಬಗ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಉಂಟಾ?
ನನಗೆ ತುಂಬಾ ಖುಷಿ ಉಂಟು ಇದ್ರಲ್ಲಿ.
ಖುಷಿ ಉಂಟು.
ಅಂದ್ರೆ ಏನೇ ಆದ್ರೂ ಯಾವುದೇ ಟೆನ್ಷನ್ ಇದ್ದು ಇದ್ರಲ್ಲಿ ಬಂದು ಕೂತ್ರೆ ಎಲ್ಲ ಟೆನ್ಷನ್ ಬಿಟ್ಟು ನಮ್ಮಷ್ಟಕ್ಕೆ ಕೆಲಸ ಮಾಡ್ಲಿಕ್ಕೆ ಸಮಯ ಸಿಗ್ತದಲ್ಲ. ಮತ್ತೆ ಜಾಸ್ತಿ ಹೊತ್ತು ಮೊಬೈಲ್ ಎಲ್ಲ ಯೂಸ್ ಮಾಡ್ಬೇಕಂತಿಲ್ಲ, ಅಗತ್ಯ ಬರುದಿಲ್ಲ, ನೆನಪೇ ಆಗುದಿಲ್ಲ ಅದ್ರದ್ದು.
ಮಾಡುವವರಿಗೆ ಏನ್ ಹೇಳ್ತೀರಿ?
ಮಾಡುವವರಿಗೆ ನನ್ನ ಹಾಗೆ ಪ್ರಯತ್ನ ಪಟ್ರೆ ಅವರಿಗೂ ಸ್ವಲ್ಪ ಧೈರ್ಯ ಬೇಕು, ಧೈರ್ಯದಲ್ಲಿ ಮುನ್ನುಗ್ಗಿದ್ರೆ ಸರಿ ಆಗ್ತದೆ.
ಧೈರ್ಯ ಬೇಕು.
ಇದ್ರ ರಿಸಲ್ಟ್ ಬಗ್ಗೆ ಏನ್ ಹೇಳ್ತೀರಿ?
ಇದರಿಂದ
ಅಂದ್ರೆ ಇದ್ರ ಕ್ವಾಲಿಟಿ ಬಗ್ಗೆ ಒಳ್ಳೇದಿದ್ಯಾ?
ಕ್ವಾಲಿಟಿ ತೊಂದ್ರೆ ಇಲ್ಲ. ಮತ್ತೆ ಇದ್ರಲ್ಲಿ ಕೆಮಿಕಲ್ ಏನು ಬರುದಿಲ್ಲ, ನಮಗೇನು ಆರೋಗ್ಯಕ್ಕೆ ತೊಂದ್ರೆ ಇಲ್ಲ ಇದ್ರಲ್ಲಿ.
ಚೆನ್ನಾಗಿದ್ಯಾ? ಓ ಹೌದು
ಆರೋಗ್ಯಕ್ಕೆ ಏನು ಸಮಸ್ಯೆ ಇದಕ್ಕೆ ಅಂದ್ರೆ ಹತ್ತಿ ಅಲ್ಲ, ಕೆಮಿಕಲ್ ಅಲ್ಲಿ ಯಾವ್ದು ಯೂಸ್ ಮಾಡ್ಲಿಕ್ಕಿಲ್ಲ.
ಹೌದು
ಇದು ಬಟ್ಟೆಗೆಲ್ಲ ಹಾಕ್ತಾರೆ ಅಂತೆ.
ಹೌದು, ಸ್ಟಾರ್ಚ್ ಪೌಡರ್ ಅಲ್ವಾ? ಹೌದು.
ಅದೇನು ಅಷ್ಟು ದೊಡ್ಡ ಕೆಮಿಕಲ್ ಅಲ್ಲಲ್ಲ, ಅದೊಂದು ಲಿಕ್ವಿಡ್ ಟೈಪ್.
ಇದ್ರಲ್ಲಿ ನಮಗೆ ಬೇಕಾದಂತದ್ದು ಒಂದು ಮಿಷನ್, ಒಂದು ಲಿಕ್ವಿಡ್ ಮತ್ತೆ ನೀರು ಅಷ್ಟೇ.
ನೀರು ಅಷ್ಟೇ.
ಮತ್ತೆ ಒಬ್ರು ನಿಂತ್ಕೊಳ್ಬೇಕು.
ಇಲ್ಲ.
ಒಬ್ರಲ್ಲಿ ಇಬ್ರು ಮಾಡ್ಲಿಕ್ಕೆ ಆಗ್ತದೆ ಈ ಮಿಷಿನ್ ಅಲ್ಲಿ ಕೆಲಸ, ಇಬ್ರು
ಓ ಅಲ್ವಾ?
ಇನ್ನೊಬ್ರು ಕೂಡ ಹತ್ತಿ ಹತ್ತ ಹೌದು, ನಾವು ಆಗ ಹಾಕ್ತಿದ್ದೀವಲ್ಲ.
ಮಾಡ್ಬೋದು.
ಕರೆಕ್ಟ್.
ಇದನ್ನು ನೆಲದಲ್ಲಿ ಕೂತ್ಕೊಂಡು ಮಾಡ್ಲಿಕ್ಕೆ ಆಗ್ತದೆ, ನಿಂತ್ಕೊಂಡು ಮಾಡ್ಲಿಕ್ಕೆ ಆಗ್ತದೆ, ಟೇಬಲ್ ಅಲ್ಲಿ ಇಟ್ಟು ಮಾಡ್ಬೋದು.
ಓ ಹಾ ಹೌದು.
ಹಾಗೆ
ಹಾಗಾದ್ರೆ ಯಾರು ಕೂಡ ಮಾಡ್ಬೋದು ಇದು, ಏಜ್ ಆದವರು, ಮಕ್ಕಳು, ದೊಡ್ಡವರು.
ಯಾರು ಕೂಡ ಮಾಡ್ಬೋದು, ಏಜ್ ಆದವರು ಮಾಡ್ಬೋದು, ಚಿಕ್ಕ ಮಕ್ಕಳು ಮಾಡ್ಬೋದು, ಯಾರು ಬೇಕಾದ್ರೂ ಮಾಡ್ಬೋದು.
ಅಕ್ಕ, ನೀವು ಟ್ರೈನಿಂಗ್ ಏನಾದ್ರು ಹೋಗಿದ್ರೆ?
ಮತ್ತೆ ಮಿಷಿನ್ ಇದು ದೊಡ್ಡ ಏನು ಕೆಲಸಕ್ಕೆ ಏನು ಬರುದಿಲ್ಲ ಇದ್ರಲ್ಲಿ. ಬೆಲ್ಟ್ ಇದೆಲ್ಲ ಚೇಂಜ್ ಮಾಡ್ಬೇಕಂತಿದ್ರೆ ಅವರೇ ಮಿಷಿನ್ ಕಳಿಸಿಕೊಡ್ಲಿಕ್ಕೆ ಹೇಳ್ತಾರೆ, ಸರಿ ಮಾಡಿ ಕೊಡ್ತಾರೆ. ನಮಿಗೂ ಮಾಡ್ಲಿಕ್ಕೆ ಆಗ್ತದೆ, ನಮಗೆ ಗೊತ್ತಿದ್ರೆ ನಮಗೆ ಮಾಡ್ಬೋದು.
ಅದ್ರಲ್ಲಿ ಸಮಸ್ಯೆ.
ಯಾರಾದ್ರೂ ಗಂಡಸರು ಈಗ ಗೊತ್ತಿದ್ರೆ, ಕೆಲವು ಇದ್ರ ಅವರಿಗೆ ಗೊತ್ತಿರ್ತದೆ ಇದು ಮಿಷಿನ್ ಇದು ಎಲ್ಲೆಲ್ಲಿ ಇದೆ ಅಂತ.
ಓಕೆ. ಬೆಲ್ಟ್ ಅಂದ್ರೆ ಇದೆ ಮೇಡಮ್, ಅದು ಎಷ್ಟು ಟೈಮ್ ಅದರದ್ದು ಒಂದು ಬೆಲ್ಟಿನ ಯೂಸ್?
ಇದು ಬೆಲ್ಟ್ ಅದೇನಿಲ್ಲ, ಹಾಗೇನು ಆಗುದಿಲ್ಲ,
ಓಕೆ, ಏನಾದ್ರೂ ಕಟ್ಟ ಆದ್ರೆ?
ಕಟ್ಟಾಗುದಿಲ್ಲ ಅಂತೆ.
ಹಾ
ಸ್ವಲ್ಪ ಲೂಸ್ ಬಂದ್ರೆ ಅದು ಲೂಸ್ ಮಾಡ್ರೆ ಇಲ್ಲಿ ಎಲ್ಲ ಟೈಟ್ ಮಾಡ್ಲಿಕ್ಕೆ ಉಂಟು ಇದ್ರಲ್ಲಿ ಸ್ಪ್ಯಾನರ್ ಒಂದು ಕೊಡ್ತಾರೆ, ಅದ್ರಲ್ಲಿ ಸರಿ ಮಾಡ್ಕೊಂಡ್ರೆ ಆಯ್ತು ನಾವು.
ಓಕೆ. ಹಾ ಹಾ, ಅದೇನು ಅಲ್ಲಿಗೆ ಹೋಗ್ಬೇಕಂತಿಲ್ಲ.
ಮತ್ತೆ ಅಲ್ಲಿಗೆ ಹೋಗ್ಬೇಕಂತಿಲ್ಲ, ನಮಗೆ ಗೊತ್ತಿಲ್ಲದಿದ್ರೆ ನಾವು ಅವ್ರ ಹತ್ರ ಕೇಳಿ ಮಾಡ್ಲಿಕ್ಕೆ ವಿಡಿಯೋ ಕಾಲಲ್ಲಿ ಹೇಳಿ ಕೊಡ್ತಾರೆ.
ಮಿಷನ್ ಎಲ್ಲ ಏನಾದ್ರೂ ಸಮಸ್ಯೆ ಬಂದ್ರೆ ಕಂಪನಿಯವರು ಏನಾದ್ರೂ ಹೆಲ್ಪ್ ಮಾಡ್ತಾರಾ?
ಕೊಡ್ತಾರೆ. ಇದು ನಂದೊಂದು ಇದ್ರಲ್ಲಿ ವೀಲ್ ಕಟ್ ಆಗಿತ್ತು ಒಳಗೆ ಮಿಷಿನ್ ಅಲ್ಲಿ ಮೊನ್ನೆ, ಅದನ್ನು ಅಲ್ಲಿಂದನೇ ಹೋಗಿ ತಂದದ್ದು ನಾನು.
ಹಾ ಹಾ ಹಾ
ಅದು ನಮಗೆ ಹಾಕ್ಲಿಕ್ಕೆ ಆಗ್ತದೆ ಮಿಷಿನ್ ಅಲ್ಲಿ,
ಹಾ ಆಗ್ತದೆ. ಹಾಗಾದ್ರೆ ಎಲ್ಲವನ್ನು ನಾವೇ ಮಾಡಿಕೊಳ್ಬೋದು ಏನಾದ್ರೂ ಸಮಸ್ಯೆ ಬಂದ್ರೆ.
ಸಮಸ್ಯೆ ಬಂದ್ರೆ ಮಾತ್ರ. ಮತ್ತೆ ಅದಕ್ಕೇನು ಬೇಕೇನಿಲ್ಲ, ಗ್ರೀಸ್ ಒಂದು ಹಾಕ್ಲಿಕ್ಕೆ ಇರುದು ಜಾಸ್ತಿಯಾಗಿ. ನಾವು ಲೋನ್ ಮಾಡುವ ಹೊತ್ತಿಗೆ ನೀವು ಇರ್ಲಿಲ್ಲ.
ಮತ್ತೆ
ಪಾಡ್ಲೆ ನಮಗೆ ದುಬೈ.
ಡ್ರೈ ಆಯ್ನ ಕೈ ಚಂಡಿತ್ತು ನಾಪುಜಿ ಮಾರ್ರೆ, ಕೈ ಇಟ್ಟೆ ಬತ್ತೊಂದು ಬತ್ತು.
ಮೇಡಮ್, ಟೈಲರಿಂಗ್ ಕೂಡ ಮಾಡ್ತಾರೆ. ಈಗ ಬಿಟ್ಟಿದ್ದಾರೆ.
ಇಲ್ಲ, ಮಾಡ್ತೇನೆ. ಸ್ವಲ್ಪ ಆಯ್ತು, ಹಾ, ಅಷ್ಟು ಸಾಕು.
ನೋಡಿದ್ರಲ್ಲ ಸ್ನೇಹಿತರೆ, ಬತ್ತಿ ಮಾಡುವ ಮಿಷನ್ ಬಗ್ಗೆ. ಇಲ್ಲಿ ಯಾವುದೇ ರೀತಿಯಾದಂತಹ ಕಷ್ಟ ಇಲ್ಲ. ಇವರು ಒಂದು ದಿನಕ್ಕೆ ಅಂದ್ರೆ 1 ಕೆಜಿಯಲ್ಲಿ 400 ರೂಪಾಯಿ ಲಾಭವನ್ನು ಪಡಿತಾ ಇದ್ದಾರೆ ಇವರು ಅಂತ ಹೇಳಿದ್ರೆ 1 ಕೆಜಿಯಲ್ಲಿ ಅವರಿಗೆ 400 ರೂಪಾಯಿ ಲಾಭ ಸಿಗ್ತಾ ಉಂಟು ಅಂತ ಹೇಳಿದ್ರೆ, ಸಾಯಂಕಾಲ ನಾವು ಡ್ಯೂಟಿಯಿಂದ ಬಂದಾಗಿರ್ಬೋದು, ಸಾಯಂಕಾಲ ಆರಾಮವಾಗಿದ್ದಂತ ಸಂದರ್ಭದಲ್ಲಿ ಈ ರೀತಿಯಾದಂತಹ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡೋದ್ರಿಂದ ನಾವು ದಿನಕ್ಕೆ ಇವರ ಪ್ರಕಾರ 400 ರೂಪಾಯಿಯನ್ನು ಗಳಿಸ್ಬೋದು.
ದಪ್ಪ ಆಯ್ತು.
ಇಲ್ಲಿ ಯಾವುದೇ ಮಾರ್ಕೆಟಿನ ಸಮಸ್ಯೆ ಇಲ್ಲ. ಯಾರು ಹತ್ತಿ ಕೊಡ್ತಾರೋ ಕಂಪನಿಯವರು ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ. ನಾವು ತಂದ ಹತ್ತಿಯನ್ನು ಅವರಿಗೆ ಬತ್ತಿ ಮಾಡಿ ವಾಪಸ್ ನಾವು ಕಂಪನಿಗೆ ನೀಡುವಂಥದ್ದು. ಆದ್ರಿಂದ ಯಾರು ಕೂಡ ಈ ಕೆಲಸವನ್ನ ಮಾಡಬಹುದು, ಒಳ್ಳೆ ಲಾಭವನ್ನು ಕೂಡ ಗಳಿಸಬಹುದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೇನೆ. ನಮಸ್ಕಾರ.